ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಮನುಷ್ಯನಿಗೆ ಕೋಪ ಇರಬೇಕು, ದ್ವೇಷ ಇರಬಾರ್ದು ಅನ್ನೋದನ್ನು ನಾವೆಲ್ಲರೂ ಕೇಳಿರ್ತೀವಿ. ಈಗಾಗಲೇ RSS ತನ್ನ ಪಥಸಂಚಲನವನ್ನು ಖರ್ಗೆ ಕೋಟೆಯಲ್ಲಿ ಯಶಸ್ವಿಯಾಗಿ ಮಾಡಿ ಮುಗಿಸಿದೆ. ಅದು ಖರ್ಗೆ ಕೋಟೆಯನ್ನೇ ಛಿದ್ರ ಛಿದ್ರ ಮಾಡಿ ಹಾಕಿದೆ. ಅಲ್ಲಿ ಲಕ್ಷಾಂತರ ಜನರು ಸೇರಿದ್ರು. ಆದರೆ ನಮ್ಮ ರಾಜ್ಯದ IT BT minister Priyank Kharge ಮಾತ್ರ ಅದ್ಯಾಕೋ RSS ಅನ್ನೋದನ್ನು ನಾನು ಬಿಡೋದೇ ಇಲ್ಲ, ಈಗ ಯುದ್ಧ ಆರಂಭ ಆಗಿದೆ ಅಂತ ದ್ವೇಷದ ಮಾತಾಡೋಕೆ ಶುರು ಮಾಡಿಕೊಂಡಿದ್ದಾರೆ. ಈ ಮಲ್ಲಿಕಾರ್ಜುನ ಖರ್ಗೆಯ ಪುತ್ರನಿಗೂ RSS ಅಂದ್ರೆ ನಿಜವಾಗ್ಲೂ ದ್ವೇಷ ಸಾಧಿಸೋಕೆ ನಿಂತಿದ್ದಾರೆ. ಆದ್ರೆ ಇದೆಲ್ಲವನ್ನ ನೋಡ್ತಾ ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ತಾ ಇರೋ congress ಪಕ್ಷದ ಯಾವುದೇ ನಾಯಕರು ಯಾಕೆ ಮರಿ ಖರ್ಗೆಗೆ ಬುದ್ಧಿಯನ್ನ ಹೇಳ್ತಾ ಇಲ್ಲ? RSS ಇಂದ congress ಪಕ್ಷ ಕಳೆದುಕೊಂಡಿರೋ ರಾಜ್ಯಗಳೆಷ್ಟೋ? ಮುಂದಿನ karnataka ವಿಧಾನಸಭಾ ಚುನಾವಣೆಗೆ RSS ವಿರೋಧ ಮಾಡಿಕೊಂಡೇ ತಯಾರಿ ಮಾಡಿಕೊಳ್ಳೋಕೆ ಮುಂದಾಗ್ತಾ ಇರೋದು ಯಾಕೆ? ನಿಜವಾಗ್ಲೂ ರಾಜ್ಯದಲ್ಲಿ ನಡೀತಾ ಇರೋದೇನೋ? ಮಣ್ಣಲ್ಲಿ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅನ್ನೋ ಹಾಗೆ ಖರ್ಗೆ ಮಾತನಾಡ್ತಾ ಇರೋದು ಯಾಕೆ? ಅದನ್ನು ನೋಡಿಕೊಂಡು CM Siddaramaiah silent Ramaiah ಆಗಿರೋದು ಯಾಕೆ? ಇದು congress ಪಕ್ಷದ ದ್ವೇಷ ರಾಜಕಾರಣದ ಮುಂದುವರಿದ ಭಾಗನ. ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕೋಪ ಇರಬೇಕು, ದ್ವೇಷ ಇರಬಾರ್ದು ಅಂತ ನಮ್ಮ ದೊಡ್ಡವರು ಹೇಳ್ತಾ ಇರ್ತಾರೆ. ಅದಕ್ಕೆ ಕಾರಣ ಅಂದರೆ ಕೋಪ ಅನ್ನೋದು ನಮ್ಮನ್ನು ಮತ್ತೆ ಶಾಂತಿಯಿಂದ ಇರೋ ಹಾಗೆ ಮಾಡುತ್ತೆ, ಒಂದಷ್ಟು ತಪ್ಪು ಮಾಡಿದವರನ್ನ ಸರಿ ಮಾಡುತ್ತೆ. ಅದೇ ದ್ವೇಷ ನಮ್ಮನ್ನೇ ಸುಟ್ಟು ಬಿಡುತ್ತೆ ಅಂತ. ಅದೇ ರೀತಿ ಆಗ್ತಾ ಇದೆ ಈಗ ನಮ್ಮ ರಾಜ್ಯ ಸರ್ಕಾರದ ಪರಿಸ್ಥಿತಿ. ಅದರಲ್ಲೂ ಸಿದ್ದು ಸರ್ಕಾರದ IT BT minister ಮಾಡಿದ್ದ ಎಡವಟ್ಟು ಇವತ್ತು ಇಡೀ ವಿಶ್ವವೇ ಚಿತ್ತಾಪುರದ ಕಡೆಗೆ ತಿರುಗಿ ನೋಡೋ ಹಾಗೆ ಮಾಡಿದೆ. ನಿನ್ನೆ ಖರ್ಗೆ ಕೋಟೆಯಲ್ಲಿ RSS ಪಥಸಂಚಲನ ನಡೆದದ್ದು ಆಯಿತು. ಅದು ಬಹಳಷ್ಟು ಶಾಂತಿಯಿಂದ ನಡೆದದ್ದು ನಮಗೆಲ್ಲ ಗೊತ್ತೇ ಇದೆ. ಅಲ್ಲಿ ಸುಮಾರು 300 ಜನ ಗಣವೇಷಧಾರಿಗಳು ಮತ್ತು 50 ಜನ ಬ್ಯಾಂಡ್ ವಾದಕರು ಪಥಸಂಚಲನವನ್ನು ನಡೆಸಿದ್ರು. ಅಲ್ಲಿ RSS ಗಣವೇಷಧಾರಿಗಳ ಪಥಸಂಚಲನವನ್ನು ನೋಡೋಕೆ ಬೇರೆ ಬೇರೆ ಜಿಲ್ಲೆಗಳಿಂದ ಸಾವಿರಾರು ಜನರು ಚಿತ್ತಾಪುರಕ್ಕೆ ಬಂದಿದ್ರು. ರಸ್ತೆ ಎರಡೂ ಬದಿಗಳಲ್ಲಿ ಜನ ಸಾಗರವೇ ಸೇರಿತ್ತು. ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡೋಕೆ ನಾನು ಬಿಡೋದೇ ಇಲ್ಲ ಅಂತಿದ್ದ ಖರ್ಗೆ ಕುಟುಂಬಕ್ಕೆ ಮತ್ತೊಂದು ಕಪಾಳ ಮೋಕ್ಷ ಆಗಿದ್ದು ಹೈಕೋರ್ಟಿನಲ್ಲೇ. ಯಾಕಂದರೆ RSS ಪಥಸಂಚಲನಕ್ಕೆ ರಾಜ್ಯ ಸರ್ಕಾರ ಮತ್ತು kalaburagi ಜಿಲ್ಲಾಡಳಿತಗಳು ಅನುಮತಿಯನ್ನು ನಿರಾಕರಣೆ ಮಾಡಿದಾಗ RSS ಪರವಾಗಿ ಅಶೋಕ್ ಪಾಟೀಲ್ ಹೈಕೋರ್ಟ್ ಮೆಟ್ಟಿಲನ್ನು ಏರಿದ್ರು. ಅದಾಗಿ ಸುಮಾರು ಒಂದು ತಿಂಗಳ ನಂತರ ಹೈಕೋರ್ಟಿನಲ್ಲಿ ಆದೇಶವನ್ನು ನೀಡಿದ್ದಾಯಿತು. ಸರ್ಕಾರ ದೇಶದ ಪ್ರಜೆಯ ಮೂಲಭೂತ ಹಕ್ಕುಗಳನ್ನು ಕಿತ್ತುಕೊಳ್ಳೋಕೆ ಆಗಲ್ಲ, ಅದಕ್ಕಾಗಿ ಯಾವುದೇ ಸಂಘಟನೆಗಳನ್ನು ಪಥಸಂಚಲನ ಮಾಡೋಕೆ ಅನುಮತಿಯನ್ನು ಕೊಡಲ್ಲ ಅನ್ನೋದನ್ನು ಹೇಳೋಕೆ ಬರಲ್ಲ ಅಂತ ಧಾರವಾಡ ಪೀಠ ಹೇಳಿತ್ತು. ಅದಾದ ನಂತರ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡೋಕೆ ಅನುಮತಿಯನ್ನು kalaburagi ಪೀಠ ಕೊಟ್ಟಿತ್ತು.
ಅಲ್ಲಿ 350 ಜನರು ಮಾತ್ರ ಗಣವೇಶವನ್ನು ಧರಿಸಿ ಪಥಸಂಚಲನ ಮಾಡ್ತೀವಿ ಮತ್ತು ಯಾವ ರಸ್ತೆಗಳಲ್ಲಿ ಮಾಡ್ತೀವಿ ಅಂತ AG Shashikiran Shetty ಅವರಿಗೆ ಪತ್ರವನ್ನು RSS ಪರ ವಕೀಲರಾದ ಅರುಣ್ ಶ್ಯಾಮ್ ಬರೆದು ಕೊಟ್ಟಿದ್ರು. ಅದಕ್ಕೆ ನ್ಯಾಯಾಲಯ ಅನುಮತಿಯನ್ನು ಕೊಡಬೇಕು ಅನ್ನೋ ಸೂಚನೆಯನ್ನು kalaburagi ಜಿಲ್ಲಾಡಳಿತಕ್ಕೆ ಕೊಟ್ಟಿತ್ತು. ಅದರ ಪ್ರಕಾರ ಈಗ ನಿನ್ನೆ ಪಥಸಂಚಲನ ಕೂಡ ನಡೆದೇ ಹೋಯಿತು. ಅಲ್ಲಿ ಗಣವೇಶವನ್ನು ಧರಿಸಿದ್ದವರು 350 ಜನರಾದರೆ ಕೇವಲ ಅವರ ಜೊತೆ ಹೆಜ್ಜೆ ಹಾಕೋಕೆ ಹೊರ ಜಿಲ್ಲೆಗಳಿಂದ ಬಂದವರು, ಹಾಗೆಯೇ RSS ಪಥಸಂಚಲನವನ್ನು ಕಣ್ಣು ತುಂಬಿಕೊಳ್ಳೋಕೆ ಬಂದವರೇ ಸಾಗರದ ರೀತಿಯಲ್ಲಿ ಕಾಣಿಸ್ತಾ ಇದ್ರು. ಇದೆಲ್ಲವೂ ಆದ ಮೇಲಾದರೂ siddaramaiah ಅವರ ರಾಜ್ಯ ಸರ್ಕಾರ ಮತ್ತು ನಮ್ಮ ರಾಜ್ಯದ IT BT minister ಈಗಲಾದರೂ ಸ್ವಲ್ಪ ಬುದ್ಧಿಯನ್ನು ಕಲಿತುಕೊಳ್ತಾರೆ ಅಂದುಕೊಂಡ್ರೆ ನಮ್ಮ PUC fail ಗಿರಾಕಿ ಏನೇನೋ ಮಾತಾಡ್ತಾ ಜನರ ಮುಂದೆ ಕಾಣೋ ಹಾಗೆ ಹಸಿ ಹಸಿ ಸುಳ್ಳನ್ನು ಹೇಳ್ತಾ ಇದ್ದಾರೆ. ಅದೇನು ಹೇಳಿದ್ದಾರೆ ಅನ್ನೋದನ್ನು ನೀವು ಕೂಡ ನೋಡ್ಕೊಂಡು ಬನ್ನಿ.
ಈಗ ಪ್ರಾರಂಭ ಈಗ ನೋಡಿ, ಮೋಹನ್ ಭಾಗವತ್ ಅವ್ರು ಖುದ್ದಾಗಿ ಬಂದು ಏನು ಹೇಳಿದ್ದಾರೆ, ನಾವು ಅನ್ರಿಜಿಸ್ಟರ್ಡ್ ಅಂತ ಹೇಳಿದ್ದಾರೆ, ಕರೆಕ್ಟಾ? We are a body of individuals, we do not need to register ಅಂತ ಹೇಳಿದ್ ಯಾರು? ಯಾರು ಹೇಳ್ತಾ ಇರೋದು ಅವರು ರಿಜಿಸ್ಟ್ರೇಷನ್ ಆಗಬಾರ್ದು ಅಂತ? ಬ್ಯಾಂಗ್ಳೂರ್ ಕ್ಲಬ್ ಅಂತ ಕೇಳಿದ್ದೀರಾ? ಭಾಳ ಹಳೆಯ ಸಂಸ್ಥೆ. That is also body of individuals only, they are also registered. So ಅವ್ರು ಪಥಸಂಚಲನ ಮಾಡಲಿ, everybody is free to do it, seek permission, follow the rule of the land. ಏನಾಯ್ತು ರೀ? 3 ಲಕ್ಷ ಜನ ಸೇರಿಸ್ತೀನಿ ಅಂದಿದ್ರಲ್ಲ, ಎಷ್ಟು ಜನ ಬಂದ್ರಿ ಈಗ? 300. ಅಶೋಕಣ್ಣ ಬಂದ್ರ? ಅಶೋಕಣ್ಣ ಬರ್ತೀನಿ ಅಂದಿದ್ರಲ್ಲ, ನಿಮ್ಮ ವಿಜೇಂದ್ರ ಅವ್ರು ಬಂದ್ರ? ಅವ್ರು ಬಿಡಿ, ಕಲಬುರ್ಗಿದಿಂದ ಹೋದ್ರ ಯಾರನ? ಇವಾಗೆಲ್ಲ ಈಗಲೇ ಹೇಳತ್ತೀನಿ ಅವರಿಗೆ, ದಯವಿಟ್ಟು ನಮ್ಮ ಮಾಧ್ಯಮ ಸ್ನೇಹಿತರು ಸ್ವಲ್ಪ ಎಚ್ಚೆತ್ಕೋಬೇಕು. ಅಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವರೇ ಜವಾಬ್ದಾರಿ. ಯಾಕಂದರೆ ಇಲ್ಲಿಂದ ಯಾರೂ ಹೋಗೋಕ್ಕಾಗಲ್ಲ. ಅಲ್ಲಿ ಯಾರನ್ನ ಸಿಕ್ಬಿದ್ರೆ, ಕಲಬುರ್ಗಿದವ್ರು ಇರ್ಬೋದು, ಬೀದರ್ದವ್ರು ಇರ್ಬೋದು, ಯಾದಗಿರವ್ರು ಇರ್ಬೋದು, ಬೆಂಗಳೂರದವ್ರು ಇರ್ಬೋದು, ಸಿಕ್ಬಿದ್ರೆ it is a violation of the court direction.
ನೋಡಿದ್ರಲ್ಲ, ಇಲ್ಲಿ ನಿಮಗೆ ಪೂರ್ತಿ ವಿಡಿಯೋ ತೋರ್ಸೋಕ್ಕಾಗಿಲ್ಲ, ಹಾಗಾಗಿ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಬಂದಿದ್ರೆ ನೀವು ನೋಡಿರ್ತೀರಿ ಅಂದುಕೊಳ್ತೀನಿ. ಹಾಗಾಗಿ ಸ್ವಲ್ಪ ವಿಡಿಯೋ ಮಾತ್ರ ತೋರಿಸಿದ್ದೀವಿ ಅಷ್ಟೇ. ಇಲ್ಲಿ ನಮ್ಮ ರಾಜ್ಯದ IT BT minister ಮಾತಾಡ್ತಾ ಇರೋದು ಮೋಹನ್ ಭಾಗವತ್ ಹೇಳಿದ್ದಾರೆ, RSS ಅನ್ನೋದು ಇಂಡಿವಿಜುವಲ್ ಬಾಡಿ ಅಂತ. ಬೆಂಗಳೂರು ಕ್ಲಬ್ ಅಂತ ಇದೆ, ಅದು ಕೂಡ ಇಂಡಿವಿಜುವಲ್ ಬಾಡಿ, ಆದರೂ ರಿಜಿಸ್ಟ್ರೇಷನ್ ಆಗಿಲ್ವಾ ಅಂತ ಕೇಳ್ತಾ ಇದ್ದಾರೆ. ಅಯ್ಯೋ ಕರ್ಮವೇ, RSS ಸ್ವಯಂ ಸೇವಕರು ಒಂದೇ ಒಂದು ರೂಪಾಯಿ ತೆಗೆದುಕೊಳ್ಳದೆ ಮಾಡೋ ಸಮಾಜಪರ ಕೆಲಸಗಳಿಗೂ ದುಡ್ಡು ಜಾಸ್ತಿಯಾಗಿ ಬೆಂಗಳೂರು ಕ್ಲಬ್ಬಲ್ಲಿ ಲಕ್ಷ ಲಕ್ಷ ಕೊಟ್ಟು ಸದಸ್ಯತ್ವ ಪಡ್ಕೊಂಡು ಪಾರ್ಟಿ ಮಾಡೋರು ಒಂದೇ ಅನ್ನೋ ಹಾಗೆ ಮಾತಾಡ್ತಾ ಇದ್ದಾರೆ. ಪಾಪ ಇವರು ಆಗಾಗ ಅಲ್ಲಿ ಹೋಗಿ ಪಾರ್ಟಿ ಮಾಡ್ತಾ ಇರ್ತಾರೋ ಏನೋ, ಹಾಗಾಗಿ ಅದರ ಪರವಾಗಿ ಮಾತಾಡ್ತಾ ಇದ್ದಾರೆ. ಮಾತಾಡಲಿ ಬಿಡಿ. ಆದರೂ ಅದೇನು ಉದಾಹರಣೆ ಕೊಡ್ತಾ ಇದ್ದಾರೆ ಅಂತ ಅವರಿಗೆ ಮತ್ತು ಅವರ ಡ್ಯಾಡಿ mallikarjun kharge ಅವರಿಗೆ ಗೊತ್ತಾಗಬೇಕು. ಅದೇನೋ ಮಾತಾಡಿಕೊಳ್ತಾರೆ ಅಂದುಕೊಂಡ್ರೆ BJP ಪಕ್ಷದವರು ಯಾಕೆ ಬಂದಿಲ್ಲ, ಆರ್ ಅಶೋಕ್ ಎಲ್ಲಿಗೆ ಹೋದ್ರು, ವಿಜಯೇಂದ್ರ ಯಾಕೆ ಬಂದಿಲ್ಲ ಅಂತ ಕೇಳ್ತಾರೆ.
ಅಲ್ಲ ರೀ, ಇಲ್ಲೇನು BJP ಪಕ್ಷದ ಕಾರ್ಯಕ್ರಮ ನಡೀತಾ ಇದೆಯಾ? ಇಲ್ವಲ್ಲ. ಆ ಕಾಮನ್ ಸೆನ್ಸ್ ಆದರೂ priyank kharge ಅವರಿಗೆ ಇಲ್ಲದ ಹಾಗೆ ಮಾತಾಡ್ತಾ ಇದ್ದಾರೆ ಅಂದರೆ ಏನಂತ ಹೇಳೋದು? ಹಾಳಾಗಿ ಹೋಗಲಿ, BJP ಪಕ್ಷದ ಯಾರೋ 4 ಜನ ಗಣವೇಶವನ್ನು ಧರಿಸಿ ಬೇರೆ ಜಿಲ್ಲೆಯಿಂದ ಬಂದು ಪಥಸಂಚಲನ ಮಾಡಿದರೆ ಅದು ನ್ಯಾಯಾಲಯದ ಆದೇಶಕ್ಕೆ ವಿರುದ್ಧ ಆಗಲ್ವಾ? ಇರಲಿ ಬಿಡಿ, ಆ BJP ನಾಯಕರು ಅಲ್ಲಿಗೆ ಬರೋದಕ್ಕಾದರೂ ಯೋಗ್ಯತೆ ಇದೆಯಾ ಅನ್ನೋದನ್ನು ಯೋಚನೆ ಮಾಡಿಕೊಳ್ಳಿ. ಇಲ್ಲಿ ರಾಜ್ಯ BJPಯಲ್ಲಿ ಯಾವನಾದರೂ ಬದುಕಿದ್ದಾನೆ ಅಂತ ಯಾರಿಗಾದರೂ ನಮ್ಮ ರಾಜ್ಯದಲ್ಲಿ ಅನ್ನಿಸ್ತಾ ಇದೆಯಾ? ಇಲ್ವಲ್ಲ. ಅಂಥದ್ರಲ್ಲಿ ಅವರಿಗೂ RSS ಪಥಸಂಚಲನಕ್ಕೂ ಸಂಬಂಧ ಏನು ಅಂತ ಗೊತ್ತಾಗಲಿಲ್ಲ. ಇನ್ನು ಇದೇ priyank kharge ಅಲ್ಲಿ ಮಾಧ್ಯಮದವರನ್ನು ಬೆದರಿಸೋ ಹೆದರಿಸೋ ಕೆಲಸವನ್ನು ಮಾಡ್ತಾರೆ. ಅಲ್ಲಿ ನ್ಯಾಯಾಲಯ ಹೇಳಿದೆ ಬೇರೆ ಬೇರೆ ಜಿಲ್ಲೆಗಳಿಂದ ಯಾರು ಬರಬಾರ್ದು ಅಂತ. ಹಾಗೇನಾದರೂ ಬಂದಿದ್ರೆ ಅದಕ್ಕೆ ಮಾಧ್ಯಮದವರೇ ಕಾರಣ ಆಗ್ತೀರಾ ಅಂತ. ಆದರೂ ನ್ಯಾಯಾಲಯ ಹೇಳಿರೋದು ಗಣವೇಶವನ್ನು ಧರಿಸಿ ಪಥಸಂಚಲನ ಮಾಡೋಕ್ಕೆ ಬೇರೆ ಜಿಲ್ಲೆಗಳಿಂದ ಯಾರು ಬರಬಾರ್ದು ಅಥವಾ ಇರಬಾರ್ದು ಅನ್ನೋದನ್ನು. ಆದರೆ ಪಥಸಂಚಲನ ನೋಡೋಕ್ಕೆ ಯಾರು ಬರಬಾರ್ದು ಅಂತ ಎಲ್ಲಿ ಹೇಳಿದೆ? ಹೋಗಲಿ ಬಿಡಿ, ಏನೋ ಮಾತಾಡ್ತಾರೆ ಅಂದರೆ ನಾವೇ ಇವತ್ತು ಪರ್ಮಿಷನ್ ಕೊಟ್ಟಿರೋದು, ನಮ್ಮ ಸರ್ಕಾರವೇ ಇಷ್ಟೇ ದೂರ ಪಥಸಂಚಲನ ಮಾಡಬೇಕು ಅಂತ ಹೇಳಿರೋದು, ನಮ್ಮ ಸರ್ಕಾರವೇ 300 ಜನರು ಮಾತ್ರ ಪಥಸಂಚಲನ ಮಾಡೋಕ್ಕೆ ಅನುಮತಿಯನ್ನು ನೀಡಿರೋದು, ನಮ್ಮ ಸರ್ಕಾರ ಹೇಳಿದ ಹಾಗೆ ಎಲ್ಲ ನಡೀತಾ ಇದೆ ಅಂತಾರೆ. ಇಂತಹ ಹಸಿ ಹಸಿ ಸುಳ್ಳುಗಳನ್ನು ಜನರ ಮುಂದೆ ಹೇಳಿದರೆ ಅದನ್ನು ಕೇಳೋದಕ್ಕೆ ಜನರೇನಾದರೂ ಬಕ್ರಗಳು ಅಂದುಕೊಂಡಿದ್ದಾರಾ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಈಗಾಗಲೇ ಕಳೆದ ಒಂದು ತಿಂಗಳಿಂದ ಹೈಕೋರ್ಟಿನಲ್ಲಿ RSS ಮತ್ತು ಖರ್ಗೆ ಕುಟುಂಬ ಅಂದರೆ Chittapur ಪಥಸಂಚಲನ, ಹಾಗೆಯೇ siddaramaiah ಸರ್ಕಾರ ವರ್ಸಸ್ RSS ಅಂತ ಏನೆಲ್ಲ ನಡೆದಿದೆ, ಅಲ್ಲಿ ಅನುಮತಿಯನ್ನು ಕೊನೆಗೆ ನೀಡಿದ್ದು ಯಾರೋ, ಆದೇಶವನ್ನು ಮಾಡಿದ್ದು ನ್ಯಾಯಾಲಯ, ಅದನ್ನು ನ್ಯಾಯಾಲಯದಲ್ಲೇ ಇತ್ಯರ್ಥ ಮಾಡಿಕೊಳ್ಳೋಕೆ ಹೋಗಿದ್ದು RSS. ನಾವು ಇಷ್ಟೇ ಜನರು ಪಥಸಂಚಲನ ಮಾಡ್ತೀವಿ ಅಂತ ಪತ್ರವನ್ನು ಬರೆದುಕೊಟ್ಟವರು ಕೂಡ RSS ಪರ ವಕೀಲರು. ಹಿಂಗಿದ್ದಾಗ ಈ ಮರಿ ಖರ್ಗೆ ಅವರ ಸರ್ಕಾರ ಅದೆಲ್ಲಿ ಪರ್ಮಿಷನ್ ಕೊಟ್ಟ ಹಾಗೋಯ್ತೋ ನನಗಂತೂ ಗೊತ್ತಿಲ್ಲ. ಇರಲಿ ಬಿಡಿಪ್ಪ, ಇವರೇನೋ ಕಾಮಿಡಿ ಮಾಡ್ತಾರೆ ಅಂದರೆ ನಾವ್ಯಾಕೆ ಅದನ್ನು ಸೀರಿಯಸ್ ಆಗಿ ತುಂಬ ತಗೋಬೇಕು? ಮುಂದೆ ರಾಜ್ಯದ CM ಇಲ್ಲ ಅಂದರೆ ಮುಂದಿನ ಪ್ರಧಾನಿ ಅಭ್ಯರ್ಥಿ ಆಗೋಕೆ ಏನಾದರೂ ಪ್ರಯತ್ನ ಮಾಡ್ತಾ ಇರಬೇಕು ಅನಿಸುತ್ತೆ. ಹಾಗಾಗಿ ಇಷ್ಟೆಲ್ಲ ಮಾಡ್ತಾ ಇರ್ತಾರೆ. ಗೆಳೆಯರೆ, ಇದನ್ನೆಲ್ಲ ನೋಡ್ತಾ ಇರೋ ಜನರಿಗೆ ಮರಿ ಖರ್ಗೆ ಕೊನೆಗೆ ಒಂದು ಮಾತನ್ನು ಹೇಳ್ತಾರೆ. ಅದು ಬಹಳಷ್ಟು ಜನರಿಗೆ ಅದು ಯಾಕೆ ಈ ಖರ್ಗೆ ಕುಟುಂಬಕ್ಕೆ RSS ಅಂದರೆ ದ್ವೇಷ ಅಂತ ಅನ್ನಿಸ್ತಾ ಇದೆ. ಅದೇನೆಂದರೆ RSS ಮತ್ತು ನನ್ನ ಯುದ್ಧ ಮುಕ್ತಾಯ ಆಗಿಲ್ಲ, ಈಗ ಆರಂಭ ಆಗಿದೆ. ಸ್ವಲ್ಪ ಬಿಹಾರ ಚುನಾವಣೆ ಎಲ್ಲವೂ ಮುಗಿದು ಹೋಗಲಿ, ಈ RSS ಅನ್ನೋದು ಸರ್ಕಾರಕ್ಕೆ ಹೇಗೆ ಮೋಸವನ್ನು ಮಾಡ್ತಾ ಇದೆ ಅನ್ನೋದನ್ನು ತೆಗೆದು ಇಡ್ತೀನಿ ಅಂದರು. ಅಲ್ಲ ರೀ, ಬಿಹಾರ ಚುನಾವಣೆ ಮುಗ್ದಿದ್ದಾಯಿತು, ಅದ್ರ ಜೊತೆಗೆ ಇವರ ಪಕ್ಷ ಮಲಗಿಕೊಂಡಿದ್ದು ಆಯಿತು. ಇನ್ನು ಯಾವ ಬಿಹಾರ ಚುನಾವಣೆ ಮುಗಿಬೇಕು ನನಗೂ ಗೊತ್ತಿಲ್ಲ.
ಆಯಿತು, RSS ಸರ್ಕಾರಕ್ಕೆ ಮೋಸವನ್ನು ಮಾಡ್ತಾ ಇದ್ದರೆ ಅದನ್ನು ತೆಗೆದು ಇಡಬೇಕು. ಸರಿ, ಅದಕ್ಕೆ ಬೇರೆ ಚುನಾವಣೆಗಳು ಯಾಕೆ ಮುಗಿಬೇಕು ಅಂತ ಗೊತ್ತಾಗಲಿಲ್ಲ. ಅದಕ್ಕೂ ಮೊದಲು ಈ ಖರ್ಗೆ ಕುಟುಂಬ kalaburagi ಮತ್ತು ಯಾದಗಿರಿಗೆ ಮಾಡಿರೋ ಮೋಸವನ್ನು ಜನರ ಮುಂದೆ ಇಡಬೇಕು ತಾನೆ, ಅದು ಕೂಡ ಆಗಬೇಕು. ಅದನ್ನು ಬಿಟ್ಟು ಸಂವಿಧಾನದ ಹೆಸರಲ್ಲಿ ಇಲ್ಲದನ್ನು ಮಾತಾಡ್ತಾ ನಾಲಿಗೆಯನ್ನು ಹರಿಬಿಡ್ತಾ ಇದ್ದಾರೆ. ಭಾರತದಲ್ಲಿ RSSಗೆ ಒಂದು ಸಂವಿಧಾನ, ಖರ್ಗೆ ಕುಟುಂಬಕ್ಕೆ ಒಂದು ಸಂವಿಧಾನ ಅಂತ ಇಲ್ಲ. ಇಡೀ ದೇಶಕ್ಕೆ ಒಂದೇ ಸಂವಿಧಾನ, ಪ್ರತಿ ಭಾರತೀಯನಿಗೂ ಅದೇ ಸಂವಿಧಾನ ಕೊಟ್ಟಿರೋ ಹಕ್ಕುಗಳ ಮೂಲಕವೇ ನಡೆದುಕೊಳ್ಳಬೇಕು. ಅದನ್ನು ಬಿಟ್ಟು priyank kharge ಸಂವಿಧಾನವನ್ನು ಪಕ್ಕಕ್ಕೆ ಇಡಿ ಅಂತ ಒಂದು ಮಾತನ್ನು ಹೇಳ್ತಾರೆ. RSS ಸರ್ಕಾರಕ್ಕೆ ಮಾಡ್ತಾ ಇರೋ ಮೋಸವನ್ನು ನೋಡಿ ಅಂದರೆ ಅದಕ್ಕೆ ದಾಖಲೆ ಕೊಟ್ಟು ಮಾತಾಡಬೇಕು. ಅದೇನಾದರೂ ಸಿದ್ಧಾರ್ಥ ವಿಹಾರ್ ಟ್ರಸ್ಟ್ ಅಂದುಕೊಂಡಿದ್ದಾರಾ? ಉದ್ಯಾನವನಗಳಿಗೆ ಮೀಸಲಿಟ್ಟ ಜಾಗವನ್ನು, ಇಲ್ಲ ಅಂದರೆ ಕೆರೆಯ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಎಲ್ಲವನ್ನು ಪಡೆದು ಎಲ್ಲವೂ ನಮ್ಮದೇ ಅಂತ ಹೇಳಿಕೊಳ್ಳೋಕೆ ಇವರ ಸಿದ್ಧಾರ್ಥ ವಿಹಾರ ಟ್ರಸ್ಟ್ನಲ್ಲಿ ಅದೆಷ್ಟು ಬಡ ಮಕ್ಕಳಿಗೆ ಈ ಖರ್ಗೆ ಕುಟುಂಬ ಶಿಕ್ಷಣ ಕೊಡ್ತಾ ಇದೆ ಅನ್ನೋದನ್ನು ತೋರಿಸ್ಲಿ ನೋಡೋಣ. ದಲಿತ ಪರ, ನಾವು ದಲಿತರು ಅಂತ ಹೇಳಿಕೊಂಡು ಮತವನ್ನು ಹಾಕಿಸ್ಕೊಂಡು 60 ವರ್ಷದಿಂದ ಗೆದ್ದು ಆ ಒಂದು ಜಿಲ್ಲೆಯನ್ನು ಹಾಳು ಮಾಡಿದ್ದಾರಲ್ಲ, ಅದೆಷ್ಟು ದಲಿತ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದೆ ಇವರ ಟ್ರಸ್ಟ್ ಅನ್ನೋದನ್ನು ಸಾಕ್ಷಿ ಕೊಡಲಿ. ಆ ತಾಕತ್ತು ಈ ಖರ್ಗೆ ಕುಟುಂಬಕ್ಕೆ ಇದೆಯಾ? ಕೇವಲ ವಿದ್ಯಾಸಂಸ್ಥೆ ಹೆಸರನ್ನು ಹೇಳಿ ಒಂದಷ್ಟು ಸರ್ಕಾರದ ಆಸ್ತಿ ಮತ್ತು ಜನರಿಗೆ ಸೇರಬೇಕಾಗಿರೋ ದುಡ್ಡನ್ನು ಕೊಳ್ಳೆ ಹೊಡೆದ್ರೆ ಆಗಲ್ಲ. ಅದ್ಯಾವುದೋ 60,000 ಕೋಟಿ ಆಸ್ತಿ ಇದೆ ಅನ್ನೋ ಕೇಸೊಂದು ಖರ್ಗೆ ಕುಟುಂಬದ ಮೇಲೆ ಬಂದಿತ್ತು. ಅದರ ತನಿಖೆ ಯಾಕೆ ನಿಂತು ಹೋಗಿದೆ ಅನ್ನೋದನ್ನು ಇದೇ siddaramaiah ಸರ್ಕಾರ ಹೇಳುತ್ತಾ? ಖಂಡಿತ ಹೇಳಲ್ಲ. ಇಲ್ಲಿ ಉತ್ತರ karnataka ಮತ್ತು ಕಲ್ಯಾಣ karnataka ಇದ್ಯಾವುದನ್ನು ಈ ರಾಜಕೀಯ ನಾಯಕರು ಉದ್ಧಾರ ಮಾಡ್ತಾ ಇಲ್ಲ. ಅಲ್ಲಿನ ಜನರ ಹೆಸರಲ್ಲಿ ಪ್ರತಿ ವರ್ಷ ಸಾವಿರಾರು ಕೋಟಿ ನುಂಗಿ ನೀರನ್ನು ಕುಡಿತಾ ಇದ್ದಾರೆ. ಅದೇ ಕಾರಣಕ್ಕೆ ತಾನೇ ಈಗ ಮತ್ತೆ ಉತ್ತರ karnatakaವನ್ನು ಪ್ರತ್ಯೇಕ ರಾಜ್ಯ ಮಾಡಿ ಅನ್ನೋ ಕೂಗು ಎದ್ದಿರೋದು. ಅದರ ಬಗ್ಗೆ ಯಾವನೇ ಮಂತ್ರಿ ಆದರೂ ಮಾತನಾಡ್ತಾನ? ಮಾತಾಡಲ್ಲ ಬಿಡಿ. ಇವರ ಯೋಗ್ಯತೆಗಳನ್ನು ನಮ್ಮ ಜನರು ಅದೆಷ್ಟು ವರ್ಷ ಅಂತ ಸಹಿಸಿಕೊಳ್ಳೋಕೆ ಆಗತ್ತೆ. ಅಲ್ಲೆಲ್ಲೋ kalaburgiಯಲ್ಲಿ ಗೆದ್ರೆ ಇಲ್ಲಿ ಬೆಂಗಳೂರಲ್ಲಿ ಬಂದು ಮನೆಯನ್ನು ಮಾಡಿಕೊಂಡು ಇಲ್ಲಿ ಜನರ ದುಡ್ಡಲ್ಲಿ ಮಜಾ ಮಾಡ್ತಾ ಇರೋ ಶಾಸಕರಿಗೆ, ಮಂತ್ರಿಗಳಿಗೆ ಅಲ್ಲಿನ ಜನರ ಕಷ್ಟ ಹೇಗ್ರಿ ಅರ್ಥ ಆಗತ್ತೆ? ಹಾಳಾಗಿ ಹೋಗ್ಲಿ ಬಿಡಿ. ಇನ್ನು ಈ priyank kharge RSS ವಿರುದ್ಧ ಇಷ್ಟೊಂದು ದ್ವೇಷವನ್ನು ಸಾಧಿಸೋಕೆ ಕಾರಣ ಅಂದರೆ ಅದು congress ಪಕ್ಷ. ಯಾಕಂದರೆ congress ಪಕ್ಷ ಇಲ್ಲಿಯವರೆಗೆ ದ್ವೇಷದ ರಾಜಕಾರಣವನ್ನು ಬಿಟ್ಟರೆ ಬೇರೆ ಏನನ್ನೂ ಮಾಡಿಲ್ಲ. ಅದು ಇಡೀ ಅವರ ಇತಿಹಾಸವನ್ನು ತೆಗೆದು ನೋಡಿದರೆ ಗೊತ್ತಾಗತ್ತೆ. ಇಲ್ಲಿ RSS ವಿರುದ್ಧ ಮತ್ತು ಮೋದಿ ವಿರುದ್ಧ ಸುಮ್ಮನೆ ಮಾತನಾಡ್ತಾ ಇದ್ದರೆ ಅಲ್ಲಿ ಒಂದು ಒಳ್ಳೆಯ ಹುದ್ದೆ ಸಿಗುತ್ತೆ ಅನ್ನೋದು ಬಹಳಷ್ಟು congress ನಾಯಕರಿಗೆ ಗೊತ್ತೇ ಇದೆ. ಅದನ್ನೇ ಮರಿಖರ್ಗೆ ಕೂಡ ಈಗ ಮಾಡ್ತಾ ಇದ್ದಾರೆ. ಜೊತೆಗೆ ಮುಂದಿನ karnataka ವಿಧಾನಸಭಾ ಚುನಾವಣೆಗೆ ಈಗಿಂದಲೇ ತಯಾರಿ ಮಾಡಿಕೊಳ್ಳೋಕೆ RSS ವಿರುದ್ಧ ಮಾತಾಡ್ತಾ ಸಾಮಾನ್ಯ ಜನರ ದಿಕ್ಕನ್ನು ತಪ್ಪಿಸೋ ಪ್ರಯತ್ನವನ್ನು ರಾಷ್ಟ್ರ ಮಟ್ಟದಲ್ಲಿ rahul gandhi ಮಾಡ್ತಾ ಇದ್ರೆ, ರಾಜ್ಯದಲ್ಲಿ priyank kharge ಮಾಡ್ತಾ ಇದ್ದಾರೆ.
ಆದರೆ ರಾಷ್ಟ್ರ ಮಟ್ಟದಲ್ಲಿ ಇದೇ RSS ಹೊಡೆತಕ್ಕೆ ಈಗಾಗಲೇ ಹರಿಯಾಣ, ದೆಹಲಿ, ಮಹಾರಾಷ್ಟ್ರ, ಬಿಹಾರ ಎಲ್ಲವನ್ನ congress ಪಕ್ಷ ಕಳೆದುಕೊಂಡಿದ್ದಾಗಿದೆ. RSS ಸ್ವಯಂ ಸೇವಕರು ಈಗಾಗಲೇ ಪಶ್ಚಿಮ ಬಂಗಾಳದಲ್ಲಿ ತಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ದೀದಿ ಅನ್ನಿಸಿಕೊಂಡಿರೋ ಮಮತಾಗೆ ಭಯ ಶುರುವಾಗಿದೆ. ಅದೇ ಕೆಲಸ ಮುಂದಿನ ಬಾರಿಗೆ ನಮ್ಮ ರಾಜ್ಯದಲ್ಲಿ ಆಗುತ್ತೆ ಅನ್ನೋ ಭಯ congress ಪಕ್ಷಕ್ಕೆ, ಅಂದರೆ ಸಿದ್ದು ಸರ್ಕಾರಕ್ಕೆ ಕಾಡೋಕ್ಕೆ ಶುರುವಾಗಿದೆ. ಹಾಗಾಗಿ ಪ್ರಿಯಾಂಕ್ ಖರ್ಗೆಯನ್ನು ಮುಂದಿಟ್ಟು ಆಟ ಆಡೋಕ್ಕೆ ನೋಡ್ತಾ ಇದೆ ಈ ದೇಶದ ಅತಿ ಹಳೆಯ ಬ್ರಿಟಿಷರು ಸ್ಥಾಪನೆ ಮಾಡಿದ congress. ಹಾಗಂತ ಅಲ್ಲಿ RSS ಸ್ವಯಂ ಸೇವಕರು ಚುನಾವಣೆಯಲ್ಲಿ BJP ಪರ ಪ್ರಚಾರ ಮಾಡ್ತಾರಾ ಅಂದರೆ ಖಂಡಿತ ಇಲ್ಲ. ಸದ್ಯಕ್ಕೆ ಆಯಾ ರಾಜ್ಯಗಳಲ್ಲಿ ಅಧಿಕಾರದಲ್ಲಿರೋ ಸರ್ಕಾರಗಳು ಜನರ ಪರವಾಗಿ ಎಷ್ಟು ಕೆಲಸಗಳನ್ನು ಮಾಡಿವೆ, ಅದೆಷ್ಟು ಭರವಸೆಗಳನ್ನು ಜನರಿಗೆ ಕೊಟ್ಟಿತ್ತು, ಅದರಲ್ಲಿ ವಿಫಲ ಆಗಿರೋದೆಷ್ಟು ಅನ್ನೋದನ್ನು ತಿಳಿಸೋ ಕೆಲಸವನ್ನು ಮಾಡ್ತಾರೆ. ಅದನ್ನು ಬಿಟ್ಟು ಯಾವುದೇ ಪಕ್ಷದ ಪರವಾಗಿ ಕೆಲಸವನ್ನು ಮಾಡಲ್ಲ. ಅಲ್ಲಿ ಅರ್ಥ ಆದವರು BJPಗೆ ಮತವನ್ನು ಹಾಕಿದರೆ ಅದು BJP ಪರ ಅನ್ನೋದೇ. ಆದರೆ congress ಪಕ್ಷದಲ್ಲಿ ಅದೆಷ್ಟು RSS ಇಂದ ಬಂದ ನಾಯಕರು ಇದ್ದಾರೆ. ಆಗ RSS Congress ಪರವಾಗಿ ಕೆಲಸ ಮಾಡ್ತಾ ಇದೆ ಅಂತಾನ? ರಾಜಕೀಯ ಹಾಗೆ ರಾಷ್ಟ್ರಕ್ಕೆ ಸ್ವಯಂ ಸೇವೆ ಎರಡೂ ಕೂಡ ಬೇರೆ ಬೇರೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು. ಹಾಗಂತ RSS ದೇಶಕ್ಕೆ ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ ಅಂತ ರಿಜಿಸ್ಟ್ರೇಷನ್ ಮಾಡಿಸಿಲ್ಲ ಅನ್ನೋದೇ ನಿಜ. ಆದರೆ ಮಿಸ್ಟರ್ IT BT minister ದಾಖಲೆಗಳನ್ನು ಕೊಡಬೇಕು. ಆಗ ಅದನ್ನು ನಮ್ಮ ನ್ಯಾಯಾಲಯಗಳು ನೋಡಿ ತೀರ್ಮಾನ ಮಾಡುತ್ತವೆ. ಅದನ್ನು ಬಿಟ್ಟು congress ಇನ ಕೆಲ ನಾಯಕರು ನಾವು ಹೇಳಿದ್ದೇ ಸಂವಿಧಾನ ಅಂತ ಮಾತಾಡ್ತಾ ಇದ್ರೆ ಅದು ಆಗಲ್ಲ. ಅದು ಈಗಿನ ಭಾರತದಲ್ಲಿ ನಡೆಯೋದು ಇಲ್ಲ. ಭಾರತದಲ್ಲಿ ಎಲ್ಲದಕ್ಕೂ ಸಂವಿಧಾನ, ಕಾನೂನು ಅನ್ನೋದು ಇದೆ, ಅದರ ಪ್ರಕಾರವೇ ನಡೆಯುತ್ತೆ ಅನ್ನೋದು ಖರ್ಗೆ ಕುಟುಂಬಕ್ಕೆ ಮತ್ತು siddaramaiah ಸರ್ಕಾರಕ್ಕೆ ಗೊತ್ತಿರಬೇಕು. ಇಲ್ಲ ಅಂದರೆ ಮುಂದಿನ ಚುನಾವಣೆಯಲ್ಲಿ ಹೇಳೋಕೆ ಹೆಸರಿಲ್ಲದ ಹಾಗೆ ಆಗೋದು siddaramaiah ಅವರು ಕೊಟ್ಟಿದ್ದಾರಲ್ಲ ಆ ಗ್ಯಾರಂಟಿ ಅಲ್ಲ, ಜನರ ಗ್ಯಾರಂಟಿ ಆಗಿಬಿಡುತ್ತೆ. ಇನ್ನು ನಾಲಾಯಕ್ BJP ನಾಯಕರು ನಮ್ಮ ರಾಜ್ಯದಲ್ಲಿ ಅದೇನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಯಾಕಂದರೆ ರಾಷ್ಟ್ರ ಮಟ್ಟದಲ್ಲಿ ಹೇಗೆ ವಿಪಕ್ಷ ನಾಯಕ rahul gandhi ಮತ್ತು congress ಪಕ್ಷ ವೀಕ್ ಅನ್ನೋದನ್ನು ಹೇಳ್ತೀವೋ ಅದೇ ರೀತಿ ರಾಜ್ಯದಲ್ಲೂ BJP ವಿಪಕ್ಷ ಸ್ಥಾನದಲ್ಲಿರೋದಕ್ಕೂ ಯೋಗ್ಯತೆ ಇಲ್ಲದ ನಾಯಕರನ್ನು ಹೊಂದಿದೆ ಅನ್ನೋದು ಸತ್ಯ. ಇದು ಗೆಳೆಯರೆ, Chittapur ಪಥಸಂಚಲನದ ಸುತ್ತ ಖರ್ಗೆ ಕುಟುಂಬ ಇದ್ದರೆ ಅದರ ಹಿಂದಿರೋ ನಿಜವಾದ ಅಸಲಿ ದ್ವೇಷದ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.